ಎಲ್ಲ ಬಂಧುಗಳಿಗೆ ನಮಸ್ಕಾರ. ಮಕರ ಸಂಕ್ರಾಂತಿ ದಿನದಂದು ಮಾಡುವಂಥ ಸ್ನಾನ, ದಾನ ಹಾಗೂ ಪೂಜೆಗಳಿಗೆ ವಿಶೇಷವಾಗಿರುವಂಥ ಮಹತ್ವವಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿ ದಿನದಂದು ನಾವು ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಹಾಗೆ ಮಕರ ಸಂಕ್ರಾಂತಿ ಪೂಜೆಯನ್ನು ಮಾಡುವುದು ಹೇಗೆ, ಹಾಗೆ ಮಾಡುವಂಥ ವಿಧಾನಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನೋಡೋಣ. ಬಂಧುಗಳೇ, ಪುಷ್ಯ ಮಾಸದ ಕೃಷ್ಣ ಪಕ್ಷದ ಪ್ರತಿಪಾದ ದಿನದಂದು ಸೂರ್ಯದೇವನಿಗೆ ಸಮರ್ಪಿತವಾದಂತಹ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿ ಹಬ್ಬವನ್ನು ಜನವರಿ ಹದಿನಾಲ್ಕರಂದು ಮಂಗಳವಾರ ಆಚರಿಸಲಾಗುವಂಥದ್ದು. ಈ ಒಂದು ಶುಭ ದಿನದಂದು ಧನುರ್ಮಾಸ ಕೂಡ ಮುಕ್ತಾಯಗೊಂಡು ಶುಭ ಕಾರ್ಯಗಳು ಪ್ರಾರಂಭವಾಗುತ್ತದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಇದನ್ನು ಶುಭ ಕಾರ್ಯಗಳಿಗೆ ವಿಶೇಷ ದಿನದಂದು ಪರಿಗಣಿಸಲಾಗಿದೆ. ಇದರ ಶುಭ ಸಮಯ ಇಡೀ ದಿನ ಇರುತ್ತದೆ. ಈ ಹಬ್ಬವು ಸ್ನಾನ ಮತ್ತು ದಾನಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂತಹ ದಿನವಾಗಿದೆ. ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಸಮಯವೇ ಈ ಮಕರ ಸಂಕ್ರಾಂತಿಯಾಗಿರುವಂತಹದ್ದು. ಈ ದಿನದಿಂದ ಸೂರ್ಯನು ಉತ್ತರ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತಾನೆ. ಮಕರ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಒಂದಿಷ್ಟು ವಿಚಾರವನ್ನು ನೋಡುವುದಾದರೆ, ಮಕರ ಸಂಕ್ರಾಂತಿ ಹಬ್ಬವು ಸೂರ್ಯದೇವನಿಗೆ ಮೀಸಲಾಗಿರ್ತಕ್ಕಂಥ ವಿಶೇಷವಾದಂಥ ಹಬ್ಬ ಆಗಿದೆ. ಈ ಹಬ್ಬವು ಹಿಂದೂಗಳಿಗೆ ಉತ್ತರಾಯಣ ಅವಧಿ ಎಂದು ಕರೆಯಲ್ಪಡುವಂತಹ ಈ ಆರು ತಿಂಗಳ ಶುಭ ಅವಧಿಯ ಆರಂಭವನ್ನು ಸಂಕೇತಿಸುತ್ತದೆ. ಇದನ್ನು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಮಹತ್ವದ ಅವಧಿ ಎಂದು ಪರಿಗಣಿಸಲಾಗಿದೆ. ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಲಕ್ಷಾಂತರ ಜನ ಗಂಗಾ ಮತ್ತು ಯಮುನಾ ನದಿಗಳು ಸಂಗಮವಾಗುವ ಸ್ಥಳದಲ್ಲಿ ಪವಿತ್ರ ಸ್ಥಾನವನ್ನು ತೆಗೆದುಕೊಳ್ತಾರೆ. ಪವಿತ್ರ ಸ್ಥಾನವು ಹಿಂದಿನ ಪಾಪಗಳನ್ನು ಪರಿಹಾರ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ಶುಭ ದಿನದಂದು ಜನರು ಸೂರ್ಯದೇವರಿಗೆ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ ಮತ್ತು ಸಂಪತ್ತು ಹಾಗೂ ಉತ್ತಮ ಆರೋಗ್ಯವನ್ನು ನೀಡಿರುವುದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಒಂದು ವರ್ಷದಲ್ಲಿ ಹನ್ನೆರಡು ಸಂಕ್ರಾಂತಿಗಳಿವೆ. ಎಲ್ಲ ಸಂಕ್ರಾಂತಿಗಳಲ್ಲಿ ಮಕರ ಸಂಕ್ರಾಂತಿಯನ್ನು ಅತ್ಯಂತ ಮಹತ್ವದ ವಿಶೇಷವಾದಂಥ ಸಂಕ್ರಾಂತಿ ಎಂದು ಪರಿಗಣಿಸಲಾಗಿದೆ. ಈ ದಿನ ಸೂರ್ಯ ಮತ್ತು ಆತನ ಪುತ್ರನಾಗಿರ್ತಕ್ಕಂಥ ಶನಿ ಮತ್ತೆ ಒಂದಾಗಿರುವಂತಹ ವಿಶೇಷವಾದ ದಿನವೆಂದು ನೆನಪಿಸುತ್ತೆ. ಈ ದಿನ ಭಗೀರಥರು ಗಂಗೆಯನ್ನು ಭೂಮಿಗೆ ತಂದಂಥ ದಿನವಾಗಿದೆ. ಹಾಗೆ ದುಷ್ಟಶಕ್ತಿಯ ವಿರುದ್ಧ ಒಳಿತಿನ ವಿಜಯವನ್ನು ಸ್ಮರಿಸಿದಂಥ ಒಂದು ಅದ್ಭುತ ಈ ದಿನ ಆಗಿದೆ. ಹಾಗೆ ಜನವರಿ ಹದಿನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಸರಿಯಾಗಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ಎಂಟು ಗಂಟೆ ಐವತ್ತೈದರಿಂದ ಮಧ್ಯಾಹ್ನ ಹನ್ನೆರಡರಿಂದ ಐವತ್ತೊಂದು ನಿಮಿಷದವರೆಗೆ ಸಮಯವು ಸ್ನಾನ ಮತ್ತು ದಾನ ಮಾಡುವುದಕ್ಕೆ ಬಹಳ ಶುಭ ಸಮಯ ಆಗಿರುವಂತಹದ್ದು. ಆದರೆ ಬೆಳಗ್ಗೆ ಎಂಟು ಗಂಟೆ ಐವತ್ತೈದರಿಂದ ಒಂಬತ್ತು ಇಪ್ಪತ್ತೊಂಬತ್ತರವರೆಗೆ ಸಮಯವು ಮಹಾಪುಣ್ಯ ಕಾಲವಾಗಿರುವಂತಹದ್ದು. ಈ ಒಂದು ಸಮಯದಲ್ಲಿ ಅಮೃತ ಕಾಲ ಇರುವುದರಿಂದ ಸ್ನಾನ ಮತ್ತು ದಾನ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ನಾವು ಪಡೆಯಬಹುದಾಗಿದೆ. ಇನ್ನು ಬ್ರಹ್ಮ ಮುಹೂರ್ತದ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿನಾಲ್ಕರ ಬೆಳಗ್ಗೆ ಐದು ಗಂಟೆ ಇಪ್ಪತ್ತ ಏಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇರ್ತದೆ. ಹಾಗೆ ಅಮೃತ ಕಾಲದ ಶುಭ ಮುಹೂರ್ತ ಕೂಡ ಬೆಳಗ್ಗೆ ಏಳು ಗಂಟೆ ಐವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಅಮೃತಕಾಲ ಮುಹೂರ್ತ ಇರ್ತದೆ. ಈ ದಿನ ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಮನೆಯನ್ನು ಸ್ವಚ್ಛಗೊಳಿಸಬೇಕಾಗ್ತದೆ. ಇದರ ನಂತರ ಹತ್ತಿರದ ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ. ಹತ್ತಿರದಲ್ಲಿ ಯಾವುದೇ ನದಿ ಇಲ್ಲದಿದ್ದರೂ ಕೂಡ ಮನೆಯಲ್ಲಿ ಗಂಗಾ ನೀರನ್ನು ಬೆರೆಸಿ ಸ್ನಾನವನ್ನು ಮಾಡಿ. ನೀವು ಉಪವಾಸ ಮಾಡಲು ಬಯಸಿದರೆ ಈ ದಿನ ಬೆಳಗ್ಗೆ ಉಪವಾಸ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ನಂತರ ಸೂರ್ಯದೇವರಿಗೆ ಅರ್ಘ್ಯೆಯನ್ನು ಅರ್ಪಿಸಿ. ಹಾಗೆ ಈ ದಿನ ಸೂರ್ಯ ಚಾಲೀಸನ್ನ ಪಠಿಸುವುದರಿಂದ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಠಿಸುವುದರಿಂದ ತುಂಬ ಶುಭವಾಗುತ್ತದೆ. ಕೊನೆಯಲ್ಲಿ ಸೂರ್ಯದೇವನಿಗೆ ಆರತಿಯನ್ನು ಮಾಡಿ ಮತ್ತು ಬಡವರಿಗೆ ಆದಷ್ಟು ದಾನವನ್ನು ಮಾಡುವುದರಿಂದ ಹೆಚ್ಚಿನ ಶುಭ ಫಲವನ್ನು ನೀವು ಪಡಿತೀರಿ. ಈ ದಿನ ಮುಂಜಾನೆ ಪವಿತ್ರ ಸ್ನಾನವನ್ನು ಮಾಡುವುದು ಮತ್ತು ದಾನವನ್ನು ಮಾಡುವುದು ಹೆಚ್ಚು ಫಲಕಾರಿಯಾಗಿರುತ್ತದೆ. ಹಾಗೆ ಈ ದಿನದಂದು ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದಂಥ ಲಡ್ಡು, ಚೂರ, ಕಿಚಡಿ ಮತ್ತು ಇತರ ಸಾಂಪ್ರದಾಯಿಕ ಭಕ್ಷ್ಯಗಳನ್ನು ತಯಾರಿಸಿ ಸೇವಿಸುವುದರಿಂದ ಮತ್ತು ಇತರ ಜನರಿಗೂ ಕೂಡ ವಿತರಿಸುವುದರಿಂದ ಹೆಚ್ಚು ಫಲವನ್ನು ನೀವು ಪಡೆಯಬಹುದಾಗಿದೆ. ಮಕರ ಸಂಕ್ರಾಂತಿಯಂದು ದೇಶಾದ್ಯಂತ ಗಾಳಿಪಟ ಹಾರಿಸುವುದು, ಜಾತ್ರೆಗಳು ಮತ್ತು ಧಾರ್ಮಿಕ ಆಚರಣೆಗಳನ್ನು ಕೂಡ ಆಚರಿಸಲಾಗಿರುವಂತಹದ್ದು. ಹಸುಗಳಿಗೆ ಮೇವು ಮತ್ತು ಪಕ್ಷಿಗಳಿಗೆ ಆಹಾರವನ್ನು ನೀಡುವ ಸಂಪ್ರದಾಯವನ್ನು ಸಹ ಶುಭವೆಂದು ಕೂಡ ಪರಿಗಣಿಸಲಾಗ್ತದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಪೂಜೆಯನ್ನು ಮಾಡುವಂಥದ್ದು ತುಂಬ ಉತ್ತಮವಾಗಿರುವಂಥದ್ದು. ಇದರೊಂದಿಗೆ ಸೂರ್ಯದೇವರಿಗೆ ನೀರನ್ನು ಸಹ ಅರ್ಪಿಸಬೇಕು. ಮಕರ ಸಂಕ್ರಾಂತಿಯ ದಿನದಂದು ಪೂರ್ವಜರಿಗೆ ತರ್ಪಣ ಅರ್ಪಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಹಾಗೆ ಈ ದಿನದಂದು ತರ್ಪಣ ಅರ್ಪಿಸುವುದರಿಂದ ಪೂರ್ವಜರ ಶಾಪವೂ ಕೂಡ ಮನೆಯಿಂದ ದೂರವಾಗುತ್ತದೆ ಮತ್ತು ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಬಂಧುಗಳೇ, ಮಕರ ಸಂಕ್ರಾಂತಿಯ ಒಂದು ಸಂದರ್ಭದಲ್ಲಿ ಸೂರ್ಯನಿಗೆ ಬಹಳ ಪ್ರಿಯವಾಗಿರ್ತಕ್ಕಂತಹ ಒಂದು ಮಂತ್ರವನ್ನು ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ಆದಿತ್ಯಾಯ ಶ್ರೀ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರಗಳನ್ನು ಪಠಿಸುವ ಮೂಲಕವಾಗಿ ಹೆಚ್ಚಿನ ಫಲಗಳನ್ನು ಪಡೆಯಬಹುದಾಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಆ ಸೂರ್ಯದೇವರು ಸಕಲ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸಿಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.